ಏನಂತ ಬಂದಿದೆ ಎಲ್ಲರ ಎಲ್ಲರ ಸಲಹೆ ಏನು ಬಂದಿದೆ ಅಂತಕ್ಕಂಥದ್ದು ಬಹಳ ಮಹತ್ವದ ಸಲಹೆಯನ್ನ ಎಲ್ಲ ಮಠಾಧಿಪತಿಗಳು ತೀರ್ಮಾನವನ್ನ ಮಾಡಿದ್ದಾರೆ ಆದರೆ ಮಠಾಧಿಪತಿಗಳು ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನವನ್ನು ಇವತ್ತಿನ ದಿವಸ ಘೋಷಣೆ ಮಾಡೋದು ಬೇಡ ನಾವು ಮಠಾಧಿಪತಿಗಳು ಬಹಳ ಜವಾಬ್ದಾರಿ ಸ್ಥಾನದಲ್ಲಿರೋದ್ರಿಂದ ಯಾವುದೇ ದುಡುಕಿನ ನಿರ್ಧಾರಗಳು ಬೇಡ ಆದ್ರೆ ಒಂದು ಸತ್ಯ ಏನು ಅಂತಂದ್ರೆ ಒಂದು ಅವಕಾಶವನ್ನು ಅವರಿಗೆ ನಾವು ಕೊಡೋಣ ಏನು ಅವಕಾಶ ಈ ಕ್ಷೇತ್ರದ ಬದಲಾವಣೆಯ ಅವಕಾಶವನ್ನು ಕೊಡೋಣ ಆ ಬದಲಾವಣೆಯನ್ನು ಅವರು ಮಾಡಿದಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಯಾರನ್ನು ಮಾಡ್ತಾರೆ ಎಲ್ಲದನ್ನೂ ಕಾದು ನೋಡೋಣ ಏಕಕಾಲಕ್ಕೆ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಬೇಡ ಆ ಒಂದು ಬದಲಾವಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾನು ಹೇಳ್ತಾ ಇರೋದು ಮೂವತ್ತೊಂದನೇ ತಾರೀಕಿನೊಳಗೆ ಇವರನ್ನು ಬದಲಾವಣೆ ಮಾಡದೇ ಇದ್ದಲ್ಲಿ ಎರಡನೇ ತಾರೀಕಿಗೆ ನಾವು ನಿಮಗೆ ಏನ್ ಎಲ್ಲರೂ ಏನು ಅಂದ್ರ ಅವರೇ ತೀರ್ಮಾನ ತೆಗೆದುಕೊಂಡ್ರ ಈಗ ಅವ್ರಿಗೊಂದು ಅವಕಾಶವನ್ನ ಕೊಡೋನು ನಾವು ಏಕಕಾಲಕ್ಕ ಅವ್ರಿಗೆ ತೊಂದರೆ ಕೊಡೋದು ಬೇಡ ನಾಲ್ಕು ದಿವಸ ಅವಕಾಶ ಕೊಡೋನು ನಾಲ್ಕು ದಿವಸ ಅವಕಾಶ ಕೊಟ್ಟ ನಂತರದಲ್ಲಿ ಎರಡನೇ ತಾರೀಕಿಗೆ ನಮ್ಮ ತೀರ್ಮಾನವನ್ನು ಘೋಷಣೆ ಮಾಡುನು ಎರಡನೇ ತಾರೀಕಿನ ಘೋಷಣೆ ಬಹಳ ಪರಿಣಾಮಕಾರಿಯಾಗಿ ಅವರೆಲ್ಲರೂ ತೆಗೆದುಕೊಂಡಿದ್ದಾರೆ ಒಂದು ಗಟ್ಟಿ ನಿರ್ಧಾರವನ್ನ ನಮ್ಮ ಸ್ವಾಮೀಜಿ ಅವರು ಏನು ತೆಗೆದುಕೊಂಡಾರ ಅಲ್ಲಿ ತನಕ ಯಾವುದೇ ಕ್ಯಾಂಡಿಡೇಟಿನ ಬಗ್ಗೆ ವಿಚಾರವನ್ನ ಬಹಿರಂಗ ಪಡಿಸೋದು ಬೇಡ ಅನ್ನುವಂತಹ ಮಾತು ಇದ್ರಿ ಅಲ್ಲ ನಮ್ಮೆಲ್ಲರ ಮೊದಲನೇ ಬೇಡಿಕೆ ನಮ್ಮೆಲ್ಲರ ಮೊದಲನೇ ಬೇಡಿಕೆ ಏನಂತಂದ್ರ ಅವರನ್ನ ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅನ್ನುವಂತಹದ್ದು ಮೊದಲನೇ ಬೇಡಿಕೆ ಇದು ಕ್ಷೇತ್ರ ಬದಲಾವಣೆ ಆದಾಗ ಮುಂದಲ್ಲ ಅದು ಕುರ್ಚೆ ಖಾಲಿ ಇದ್ರೆ ಯಾರು ಕುಂದ್ರದು ಅನ್ನೋ ಪ್ರಶ್ನೆ ಕುರ್ಚಿನೇ ಖಾಲಿ ಇಲ್ಲ ನಿಮಿಷ ಈ ಮಾಧ್ಯಮದ ಈ ಮಾಧ್ಯಮದ ಮೂಲಕ ಮೂಲಕ ಆ ಪಕ್ಷದ ಹೈಕಮಾಂಡ್ ಎಲ್ಲ ಮಠಾಧಿಪತಿಗಳ ಪರವಾಗಿ ಅನ್ನೋದಕ್ಕಿಂತ ವೀರಶೈವ ಲಿಂಗಾಯತ ಸಮಾಜ ಮತ್ತು ಇತರೆ ನೊಂದಿರತಕ್ಕಂತ ಎಲ್ಲಾ ಸಮಾಜ ದಲಿತರು ನೊಂದಿದ್ದಾರೆ ಕುರುಬರು ನೊಂದಿದ್ದಾರೆ ಬೇರೆ ಬೇರೆ ಸಮಾಜದವರು ಕೂಡ ನೊಂದು ನನ್ನ ಮುಂದೆ ಹೇಳ್ಕೊಂಡಿದ್ದಾರೆ ಎಲ್ಲ ಸಮಾಜದವರಿಗೆ ನೋವನ್ನು ಕೊಟ್ಟು ಏಕ ಸ್ವಾಮಿತ್ವವನ್ನು ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ರಾಜ್ಯ ಸತ್ತಾತ್ಮಕ ವ್ಯವಸ್ಥೆಯನ್ನ ತಂದು ಹೊಟ್ಟಿರ್ತಕ್ಕಂತಹ ಈ ವ್ಯಕ್ತಿಯ ಬದಲಾವಣೆ ಆಗಬೇಕಂತಕ್ಕಂತಹದ್ದು ಅವರ ತೀರ್ಮಾನ ಆಗಿದೆ ಬದಲಾಯಿಸಿದ್ರೆ ನೀವು ನೇರವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತೀರಾ ಎರಡನೇ ತಾರೀಕಿನ ತನಕ ತಾವು ಕಾಯ್ಲೇಬೇಕು ಎರಡನೇ ತಾರೀಕು ಎಷ್ಟೇ ಪ್ರಶ್ನೆ ಕೇಳಿದ್ರು ಒಂದೇ ಉತ್ತರ ಆ ನೀವು ಎಷ್ಟೇ ಪ್ರಶ್ನೆ ಕೇಳಿದ್ರು ಒಂದೇ ಉತ್ತರ ಎರಡನೇ ತಾರೀಖಿನವರೆಗೆ ನಾವು ಯಾವುದೇ ಹೆಸರನ್ನು ಹೇಳುವುದಿಲ್ಲ ನೀವು ಸ್ಪಷ್ಟವಾಗಿ ಒಂದು ಬ್ರಾಹ್ಮಣ ಸಮಾಜವನ್ನ ಬಹಳ ಮಾತಾಡ್ತಾ ಬಹುಶಃ ಒಂದ್ ನಿಮಿಷ ಬಹುಶಃ ನೀವು ಈ ಪತ್ರಿಕಾ ಗೋಷ್ಠಿ ಕಡೆ ಗಮನ ಕೊಟ್ಟಿಲ್ಲ ಅಂತ ನಾ ಭಾವನೆ ಮಾಡ್ಕೋತೀನಿ ಇಲ್ಲಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ನಾವು ಬೇರೆ ಏನನ್ನು ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿನೂ ನನ್ನ ಕೈಗೆ ಹಾಳಿ ಇದೆ ಅದು ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೋಧಿಸ್ತಾ ಇದ್ದೇವೆ ಹೊರತಾಗಿ ಸಮಾಜವನ್ನ ಸಮಾಜ ಅನ್ನುವಂತ ಶಬ್ದವನ್ನ ನಾನು ಎಲ್ಲಾದ್ರೂ ಬಳಸಿದ್ರೆ ಇಲ್ಲಿ ತಾವು ಓದ್ಕೋಬಹುದು ತಾವು ಫೋಟೋ ಕೂಡ ತಕೋಬಹುದು ನಾವು ಒಂದ್ ನಿಮಿಷ ನಾವು ಯಾವುದೇ ಸಮಾಜಗಳನ್ನು ವಿರೋಧ ಮಾಡುವ ಸ್ವಾಮಿಗಳಲ್ಲ ಎಷ್ಟೋ ಜನ ಬ್ರಾಹ್ಮಣ ಸ ಸಮಾಜದವರು ನಮ್ಮನ್ನು ಮನೆ ಕರ್ಕೊಂಡು ಹೋಗಿ ಪೂಜಾ ಮಾಡಿಸ್ತಾರ ಪ್ರಸಾದ ಮಾಡಿಸ್ತಾರ ನಾವು ಅವ್ರನ್ನ ಕರ್ಕೊತೀವಿ ನಾನು ಬಾಲೇಶ್ವರ ಮಠದ ಪರಿಪೂರ್ಣ ಅಧಿಕಾರವನ್ನು ಬ್ರಾಹ್ಮಣ ಸಮಾಜದವರು ಕೈ ಕೊಟ್ಟಿನಿ ಶಿರಹೆಟ್ಟಿ ಮಠದ ಅಧಿಕಾರದಲ್ಲಿ ಒಬ್ಬ ಬ್ರಾಹ್ಮಣರು ಕೂಡ ನಮ್ಮ ಮಠದ ಎಲ್ಲ ನಿರ್ಣಯಗಳಲ್ಲಿ ಇರ್ತಾರೆ ಅಂದ್ರೆ ನಾವು ಸಮಾಜದ ವಿರೋಧಿಗಳಲ್ಲ ದಯವಿಟ್ಟು ಗಮನಿಸಬೇಕು ನಾವು ಸಮಾಜವನ್ನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ ಆ ಸಮಾಜದೊಳಗಿನ ಆ ವ್ಯಕ್ತಿ ಆ ಸಮಾಜದೊಳಗಿನ ಆ ವ್ಯಕ್ತಿನೂ ಅಲ್ಲ ಆ ವ್ಯಕ್ತಿಯ ವ್ಯಕ್ತಿತ್ವ ಅರ್ಥಾತ್ ಅವರ ನಡೆ ಏನೈತಲ್ಲ ಆ ನಡೆಯನ್ನ ವಿರೋಧ ಮಾಡುವ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ ಬಹಳ ಸ್ಪಷ್ಟವಾಗಿ ಹೇಳ ಈಗಿರುವ ಕೇಂದ್ರ ಸರ್ಕಾರದ ವ್ಯಕ್ತಿಯ ಸಚಿವರ ವ್ಯಕ್ತಿತ್ವವನ್ನು ವಿರೋಧ ಮಾಡ್ತಾ ಇದ್ದೇವೆ ಇದೆ ಇಡೀ ನಾಡು ಮನಸ್ಸು ಮಾಡಿದರೆ ಇಪ್ಪತ್ನಾಲ್ಕು ತಾಸಿನಲ್ಲಿ ಒಬ್ಬನ ಬದಲಾವಣೆ ಮಾಡಿ ತೋರಿಸುವಂತಹ ಶಕ್ತಿ ಕರ್ನಾಟಕದ ಮತದಾರರಿಗೆ ಪ್ರಜ್ಞೆ ಇದೆ ಕೇವಲ ಇಪ್ಪತ್ನಾಲ್ಕು ತಾಸು ಅವರಿಗೆ ಪ್ರಚಾರ ಬೇಡ ಅವರಿಗೆ ಹಣ ಬೇಡ ಅವರಿಗೆ ಹೆಂಡ ಬೇಡ ಅವ್ರಿಗೆ ಏನೂ ಬೇಕಾಗಿಲ್ಲ ಇಪ್ಪತ್ನಾಲ್ಕು ತಾಸಿನಲ್ಲಿ ವ್ಯಕ್ತಿಯನ್ನು ಕ್ಷೇತ್ರವನ್ನು ಬದಲಾವಣೆ ಮಾಡುವ ಶಕ್ತಿ ಇಡೀ ಕರ್ನಾಟಕದ ಪ್ರತಿಯೊಂದು ಕ್ಷೇತ್ರಕ್ಕಿದೆ ಅಂತಕ್ಕಂಥದ್ದನ್ನು ತಾವೆಲ್ಲರ